ಭಾರತದ ಚುನಾವಣೆಯ ಜನಾದೇಶದಿಂದ ಬಿಜೆಪಿಯ ಆ ಓಟಕ್ಕೆ ಬ್ರೇಕ್ ಬಿದ್ದಿದೆ. 10 ವರ್ಷಗಳಿಂದ ನಿರಂತರವಾಗಿ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಬಿಜೆಪಿಯ ಓಟಕ್ಕೆ, ಬಿರುಸಿನ ಓಟಕ್ಕೆ ಬ್ರೇಕ್ ಬಿದ್ದಿದೆ. ಕಳೆದ 2 ಚುನಾವಣೆಗಳಿಗೆ ಭಿನ್ನವಾಗಿ ಈ ಬಾರಿ ಬಿಜೆಪಿಯನ್ನು ಮೆಜಾರಿಟಿ ಕೊಡದೆ ಜನ ಕೈಕೊಟ್ಟಿದ್ದಾರೆ. ಕೇಸರಿ ಪಕ್ಷ ಇದೀಗ 63 ಸ್ಥಾನಕ್ಕೆ ಇಳಿದು 240 ಸ್ಥಾನವನ್ನು ಪಡೆದುಕೊಂಡಿದೆ. ಇದರಿಂದಾಗಿ ಮೋದಿಯ ಏಕಚಕ್ರಾಧಿಪತ್ಯಕ್ಕೆ ದಿಢೀರ್ ಸ್ಪೀಡ್ ಬ್ರೇಕರ್ ಬಿದ್ದಿದ್ದು ಮತ್ತೊಮ್ಮೆ ಮೈತ್ರಿಯ ಶಕೆ ಅನ್ನೋದು ಆರಂಭ ಆಗಿದೆ. ಹಾಗಾದರೆ ಈ ಮೈತ್ರಿ ಧರ್ಮದ ಚಕ್ರವ್ಯೂಹದಲ್ಲಿ ನಮೋ ಇರೋದು ಸ್ಪಷ್ಟ. ಹಾಗಾದರೆ ನರೇಂದ್ರ ಮೋದಿ ಮುಂದಿರುವಂತಹ ಸವಾಲುಗಳೇನು ನೋಡ್ತಾ ಹೋಗೋಣ. ನರೇಂದ್ರ ಮೋದಿ ಮುಂದಿರುವಂತಹ ಸವಾಲುಗಳು: ಏಕಚಕ್ರಾಧಿಪತ್ಯದ ಮೈಂಡ್ಸೆಟ್ನಿಂದ ಹೊರಬರೋದು ಅನಿವಾರ್ಯ. ಯಾಕಂದರೆ ಬಿಜೆಪಿಯಲ್ಲಿ ಮೆಜಾರಿಟಿ ಪಡೆದುಕೊಂಡಿಲ್ಲ. ಮೈತ್ರಿಕೂಟ, ಮಿತ್ರಕೂಟದ ಮಿತ್ರತ್ವದ ಪಾಲನೆಯಾಗಬೇಕು. NDA ಕೂಟ ಈಗ ಸರ್ಕಾರ ರಚಿಸಬೇಕಾಗಿದೆ. ಇನ್ನು ಎರಡನೇ ಅಂಶ ಏನು ನೋಡ್ತಾ ಹೋಗೋದಾದರೆ, ಮಿತ್ರ ಪಕ್ಷಗಳ ಬೇಡಿಕೆ ನಿರ್ಣಯಗಳನ್ನು ನಿಭಾಯಿಸೋದೇ ಬಹುದೊಡ್ಡ ಸವಾಲು. ಯಾಕಂತ ಹೇಳಿದ್ರೆ ಚುನಾವಣಾ ಪೂರ್ವದಲ್ಲೇ ಮಿತ್ರತ್ವ ಅಥವಾ ಮೈತ್ರಿಕೂಟವನ್ನು ರಚನೆ ಮಾಡಿಕೊಂಡರೂ ಕೂಡ ಈಗ ಸದ್ಯ ನಿತೀಶ್ ಕುಮಾರ್ ಮನೆಯಲ್ಲೂ ಕೂಡ ರಾಜಕೀಯ ಚಟುವಟಿಕೆ ಗರಿಗೆದರಿದೆ. ಖಾತೆಗಾಗಿ ಒಂದಷ್ಟು ಟಾರ್ಗೆಟನ್ನು ಅವ್ರು ಇಟ್ಕೊಂಡಿರ್ತಾರೆ ಮಿತ್ರಕೂಟಗಳು. ಆರೋಗ್ಯ, ರೈಲ್ವೆ ಖಾತೆ, ಹೀಗೆ ಹಾಗೆಯೇ ವಿಶೇಷ ಸ್ಥಾನಮಾನದ ನಿರೀಕ್ಷೆಯಲ್ಲಿ ಸಹಜವಾಗಿ ಇದ್ದೇ ಇರ್ತಾರೆ. ರೈಟ್, ನಿತೀಶ್ ಮತ್ತು ಚಂದ್ರಬಾಬು ಮರ್ಜಿಯಲ್ಲಿ ಸರ್ಕಾರ ನಡೆಸಬೇಕಿರೋ ದರ್ದು. ಆಗಲೇ ಹೇಳಿದಾಗೆ 303 ಸಂಪೂರ್ಣ ಅಭಿಮತ ಸಿಕ್ಕಂತಹ, ಮತದಾರರ ಮ್ಯಾಂಡೇಟ್ ಸಿಕ್ಕಂತಹ ಪರಿಸ್ಥಿತಿ ಇಲ್ಲ. 2019ರ ಫಲಿತಾಂಶಕ್ಕೆ ಹೋಲಿದ್ರೆ ಈ ಸಲ ಬಿಜೆಪಿಗೆ 240, 63 ಸೀಟುಗಳನ್ನು ಕಳೆದುಕೊಂಡಿದೆ. ಹಾಗಾಗಿ ಮಿತ್ರ ಪಕ್ಷಗಳ ಮರ್ಜಿಯಲ್ಲಿ ಸರ್ಕಾರ ನಡೆಸಬೇಕು. ಮಂತ್ರಿ ಖಾತೆ ಹಂಚಿಕೆ ಬಗ್ಗೆ ಒಲ್ಲದ ಮನಸ್ಸಿನಲ್ಲೇ ಉದಾರತೆಯನ್ನು ತೋರಬೇಕು. ಈ ಖಾತೆಗೆ ಮಿತ್ರ ಪಕ್ಷಗಳು ಡಿಮಾಂಡನ್ನು ಇಟ್ಟಾಗ, ಈ ಮಂತ್ರಿಗಿರಿ ಬೇಕು ಅಂದಾಗ ಒಪ್ಪಿತವೋ ಒಪ್ಪಿತವಲ್ಲವೋ, ಆದರೆ ಆ ಖಾತೆಯನ್ನು ನೀಡುವಂಥ ನಿಟ್ಟಿನಲ್ಲಿ ಉದಾರತೆ ತೋರಬೇಕಾಗಿದೆ. ಏಕರೂಪ ನಾಗರಿಕ ಸಂಹಿತೆ ಜಾರಿ ಕಷ್ಟ ಸಾಧ್ಯ, ಬಹುದೊಡ್ಡ ಅಜೆಂಡಾ. ಬಹಳ ಮುಖ್ಯವಾಗಿ ನಾವು ಮೋದಿ ಸರ್ಕಾರ ಅಂದಾಗ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗ ತಮ್ಮದೇ ಆದಂತಹ ಉದ್ದೇಶಗಳನ್ನು ಅಥವಾ ಪ್ರಣಾಳಿಕೆಯನ್ನು ಮುಂದಿಡ್ತಾ ಇದ್ರು. ಏಕರೂಪ ನಾಗರಿಕ ಸಂಹಿತೆ ಹಾಗಾದರೆ ಜಾರಿ ಅಂದಾಗ ಅದು ಎಷ್ಟು ಕಷ್ಟ ನೋಡಬೇಕು. ಒಂದು ದೇಶ ಒಂದು ಚುನಾವಣೆ, ಇದು BJP ಸರ್ಕಾರದ ಮತ್ತೊಂದು ಅಜೆಂಡಾ. ಇದು ಸಾಧ್ಯವಾ? ಎಷ್ಟರ ಮಟ್ಟಿಗೆ ಅದು ಕಷ್ಟ? ಮಿತ್ರ ಪಕ್ಷಗಳು ಇದಕ್ಕೆ ಏನಂತವೆ? ಇದೆಲ್ಲವನ್ನು ನೋಡಬೇಕಾಗತ್ತೆ. ಮಥುರಾ, ಕಾಶಿಯ ವಿವಾದಾತ್ಮಕ ಸ್ಥಳಗಳ ಬಗ್ಗೆ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದಿದೆಯಲ್ಲ, ಅದು ಅಸಾಧ್ಯ. ಮಿತ್ರ ಪಕ್ಷಗಳ ಅಭಿಪ್ರಾಯ ಅನ್ನೋದು ಇಲ್ಲಿ ಬಹಳ ಮುಖ್ಯ. ದೇಶದ ಆರ್ಥಿಕ ಸುಧಾರಣೆಗಳ ಮೇಲೂ ಕೂಡ ನೇರ ಪರಿಣಾಮವನ್ನು ಬೀರುತ್ತೆ. ಹೌದು, ಕಾರ್ಮಿಕ, ಭೂ ಸುಧಾರಣೆ ಈ ವಿಚಾರದಲ್ಲಿ ಕಠಿಣ ಕಾನೂನು ತರೋದು ಬಹಳ ಅನುಮಾನ. ಬಿಹಾರ, ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ನೀಡೋ ಅನಿವಾರ್ಯತೆ ಇದೆ. ಬಿಹಾರ ಇರ್ಬೋದು, ಆಂಧ್ರ ಇರ್ಬೋದು, ಅಭಿವೃದ್ಧಿಗೆ ಕೇಂದ್ರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದನ್ನು ತಗೊಂಡ್ರೂ ಕೂಡ ಈಗ ಮಿತ್ರಕೂಟಗಳಿರೋದ್ರಿಂದಾಗೆ ವಿಶೇಷವಾಗಿ ಗಮನ ಹಾಕಲೇಬೇಕು. ಸಂಸತ್ತಿನಲ್ಲಿ ಮಸೂದೆಗಳ ಅಂಗೀಕಾರ ಸುಲಭ ಸಾಧ್ಯವಿಲ್ಲ, ಯಾಕಂದರೆ ಅದು ಬಹಳ ಕಠಿಣವಾಗುತ್ತೆ. ಮಿತ್ರ ಪಕ್ಷಗಳ ಅಭಿಪ್ರಾಯದ ನಂತರವೇ ಸಂಸತ್ತಿನಲ್ಲಿ ಧ್ವನಿ ಎತ್ತಬೇಕು, ಇಲ್ಲ ಏನನ್ನಾದರೂ ಮಂಡಿಸಬೇಕು. ಇಂಥ ಅನಿವಾರ್ಯ ಸ್ಥಿತಿಯಲ್ಲಿ ಮೋದಿ ಸರ್ಕಾರ ಅಥವಾ NDA ಕೂಟ ಇದೆ ಅಥವಾ BJP ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.